ಅದು ಪ್ರಯೂನ್ ಎಂಬ ದೇವತೆಗಳ ರಾಜ ಅದ್ಯಾವುದೋ ಪ್ರಾಚೀನ ಕಾಲದಲ್ಲಿ ರಚಿಸಿದ್ದು. ನಮಸ್ಕಾರ, AravathNalku ಚಾನೆಲ್ಗೆ ಸ್ವಾಗತ. ನಾನು ಚಂದನ್. ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ದೇಶ ವಿದೇಶ 1. ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ, ಪುಟಗಳು 100, ಬೆಲೆ 96 ರೂಪಾಯಿಗಳು. Genre history. ಪ್ರಪಂಚದ ಎಲ್ಲ ಜಾಗಗಳನ್ನ ನಾವು ಖುದ್ದಾಗಿ ಹೋಗಿ ನೋಡಬೇಕು ಅಂದರೆ ಎಷ್ಟು ಸಮಯ ಬೇಕಾಗುತ್ತೆ ಅಂತ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಪ್ರಾಬಬ್ಲಿ ಒಂದು ಲೈಫ್ ಟೈಮು ಸಾಲೋದಿಲ್ಲ. ಆದರೆ ಪುಸ್ತಕಗಳ ಮುಖಾಂತರ ನಾವು ನಮ್ಮ ಮನೆಯಲ್ಲಿ ಈಸಿ ಚೇರ್ ಮೇಲೆ ಕೂತ್ಕೊಂಡು ಪ್ರಪಂಚದ ಯಾವುದೇ ದೇಶ, ಯಾವುದೇ ಕಾಲಘಟ್ಟಕ್ಕಾದರೂ ಈಸಿಯಾಗಿ ಹೋಗಿ ಬರ್ಬೋದು. ಸೈಂಟಿಸ್ಟ್ಗಳ ಪ್ರಕಾರ ಟೈಮ್ ಅನ್ನೋದು ಒಂದು ಒಮ್ಮುಖವಾದ ಚಲಿಸುವ ಎಂಟಿಟಿ. ಆದರೆ ಪುಸ್ತಕ ಓದೋರಿಗೆ ಅದು ಮಲ್ಟಿ ಡೈಮೆನ್ಷನ್ ಆಗಿ ಚಲಿಸೋ ಎಂಟಿಟಿ. ಇನ್ನು ಈ ಪುಸ್ತಕದ ಬಗ್ಗೆ ಹೇಳೋದಾದರೆ ಇದು ಮಿಲೇನಿಯಂ ಸೀರೀಸ್ನ 9ನೇ ಪುಸ್ತಕ. ಈ ಪುಸ್ತಕದಲ್ಲಿ ಪೂಚಂತೆ ಅವರು ಪ್ರಪಂಚದ ಹಲವು ವಿಸ್ಮಯಕಾರಿ ಮತ್ತು ಅದ್ಭುತ ಜಾಗಗಳ ಬಗ್ಗೆ ನಮಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ಕಾಂಬೋಡಿಯಾದ ಅಂಗಾಕೋರ್ ವಾಟ್, ವಿಯೆಟ್ನಾಂನ ಸೈಗಾನ್, ಅಷ್ಟೇ ಯಾಕೆ ಅವರ್ ವೆರಿ ಓನ್ ಮೊಹೆಂಜೊದಾರೋ, ಇದ್ರ ಬಗ್ಗೆ ಎಲ್ಲ ನಮಗೆ ತಿಳಿಸ್ತಾರೆ. ಇದು ಈ ಸರಣಿಯ 4ನೇ ಪುಸ್ತಕದಲ್ಲಿ ಮೊದಲನೇದು. ಇಲ್ಲಿ ಮೊದಲೇ ಹೇಳಿದ ಹಾಗೆ ಹಲವಾರು ಜಾಗ ಜನಾಂಗಗಳ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಹೋಗ್ತಾರೆ. ಉದಾಹರಣೆಗೆ ಕಾಂಬೋಡಿಯಾವನ್ನು ಸ್ಥಾಪಿಸಿದ್ದು ಭಾರತದವರು ಅಂದರೆ ನೀವು ನಂಬ್ತೀರಾ? ಭಾರತದ ರಾಜರಾದ ಕೌಂಡಿನ್ಯ ಅವರ ಮಗ ಆದ ಪುನಾನವರು ಕಾಂಬೋಡಿಯಾ ರಾಜ್ಯವನ್ನು ಸ್ಥಾಪಿಸ್ತಾರೆ ಮತ್ತು ಹಲವಾರು ವರ್ಷಗಳ ಕಾಲ ಅದನ್ನು ಆಳ್ತಾರೆ. ಅದಾದಮೇಲೆ ಖಮೇರು ವಂಶಸ್ಥರು ಅದನ್ನು ಇನ್ನೂ ಹಲವಾರು ವರ್ಷಗಳ ಕಾಲ ಆಳ್ತಾರೆ. ಇವರಿಬ್ಬರು ಹಿಂದೂಗಳಾಗಿದ್ದು ತ್ರಿಮೂರ್ತಿಯನ್ನು ಪೂಜಿಸ್ತಾ ಇರ್ತಾರೆ. ಇವರಿಬ್ಬರು ಹಲವಾರು ದೇವಸ್ಥಾನಗಳನ್ನು ಅಲ್ಲಿ ಕಟ್ಟಿಸ್ತಾರೆ. ಅದೇ ಇವತ್ತಿನ ಅಂಗಕೋರ್ what. I bet ಈ ವಿಡಿಯೋ ನೋಡ್ತಿರೋದ್ರಲ್ಲಿ ಹಲವಾರು ಜನ ಆಲ್ರೆಡಿ ಈ ಜಾಗನ ವಿಸಿಟ್ ಮಾಡಿರ್ತಾರೆ ಅಂತ. ಬಟ್ ಈ ಪುಸ್ತಕ ಆ ಜಾಗ, ಅಲ್ಲಿನ ದೇವಾಲಯಗಳ ಬಗ್ಗೆ ಬೇರೆಯೇ ಪರ್ಸ್ಪೆಕ್ಟಿವ್ ಕೊಡುತ್ತೆ. ನಾವಂತೂ ₹1 ಖರ್ಚು ಮಾಡದೆ ಕಾಂಬೋಡಿಯಾನ ನೋಡ್ಕೊಂಡು ಬಂದ್ವಿ. ಹಾಗೆ ಓಕ್ ದ್ವೀಪದಲ್ಲಿರೋ ದುಡ್ಡಿನ ಬಾವಿ ಬಗ್ಗೆ ಕೂಡ ಈ ಪುಸ್ತಕದಲ್ಲಿ ತಿಳಿಸ್ತಾ ಹೋಗ್ತಾರೆ. ಅಮೇರಿಕ ಮತ್ತು ಬ್ರಿಟನ್ ನಡುವೆ ಯುದ್ಧ ನಡೆದಾಗ ಬ್ರಿಟಿಷರ್ಸು ಅಮೇರಿಕಾದ ಟ್ರೆಷರ್ನ ಈ ಬಾವಿಯಲ್ಲಿ ಔಸಿಟ್ರು ಅನ್ನೋದು ನಂಬಿಕೆ. ಆ ಬಾವಿಗಿದ್ದ ವಿಚಿತ್ರ ಸ್ಟ್ರಕ್ಚರು ಮತ್ತು ಜನಸಾಮಾನ್ಯರಿಗೆ ಅದಕ್ಕೆ ಆಕ್ಸೆಸ್ ಇಲ್ಲದೆ ಇರೋದು ಈ ನಂಬಿಕೆಗೆ ಇನ್ನೂ ಜಾಸ್ತಿ ಪುಷ್ಟಿ ಕೊಡ್ತಾ ಹೋಗ್ತು. ಆದರೆ ಆ ಬಾವಿಯಲ್ಲಿ ಇದುವರೆಗೂ ಯಾರಿಗೂ ಏನೂ ಸಿಕ್ಕಿಲ್ಲ. ಅಲ್ಲಿ ನಿಧಿ ಹುಡ್ಕೋದಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ ಅಂದರೆ ಪ್ರಾಬ್ಲಿ ಆ ನಿಧಿಗಿಂತ ಜಾಸ್ತಿ ದುಡ್ಡು ಖರ್ಚು ಮಾಡಿದ್ದಾರೆ.
ಏನೇ ಇರಲಿ, ಈ ಜಾಗಗಳ ಬಗ್ಗೆ ನಾವು ಓದ್ತಾ ಓದ್ತಾ ಟೈಮ್ ಟ್ರಾವೆಲ್ ಮಾಡಿಕೊಂಡು ಹಲವಾರು ವಿಷಯಗಳನ್ನ ತಿಳ್ಕೊಂಡ್ವಿ. ನೀವು ಅನ್ಬೋದು ಇಂಟರ್ನೆಟ್ಟಲ್ಲಿ ಇದ್ರ ಬಗ್ಗೆ ಡೀಟೇಲ್ ಸಿಗುತ್ತೆ ಅಂತ, ಬಟ್ I bet ಇಂಟರ್ನೆಟ್ಟಲ್ಲಿ ಇಷ್ಟು ಡೀಟೇಲ್ ಆಗಿ ಇಷ್ಟು ಚೆನ್ನಾಗಿ ಯಾರೂ ಈ ವಿಷಯಗಳ ಮೇಲೆ ಬರ್ದಿರಲ್ಲ ಅಂತ. ಎಲ್ಲ ಮಿಲೇನಿಯಂ ಸೀರೀಸ್ ಪುಸ್ತಕದ ಹಾಗೆ ಈ ಪುಸ್ತಕನೂ ಒಂದು ಜಾಲಿ ರೀಡ್. ನೀವು ಓದಿ ನಿಮ್ಮ ಮಕ್ಳಿಗೂ ಓದಿಸಿ. ಬನ್ನಿ, ಈ ಪುಸ್ತಕದಿಂದ ಎರಡು ಸಣ್ಣ ಪ್ಯಾರಾಗ್ರಾಫು ನಿಮಗೋಸ್ಕರ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಪ್ಯಾರಾಗ್ರಾಫ್. ಒಗಟುಗಳಂತೆ ನಿಂತಿದ್ದ ದೇಗುಲಗಳನ್ನು ಕಟ್ಟಿದವರು ಯಾರೆಂದು ಆಜುಬಾಜಿನಲ್ಲಿದ್ದ ಹಳ್ಳಿಯವರನ್ನು ವಿಚಾರಿಸಿದ. ಅದು ಪ್ರಯೂನ್ ಎಂಬ ದೇವತೆಗಳ ರಾಜ ಯಾವುದೋ ಪ್ರಾಚೀನ ಕಾಲದಲ್ಲಿ ರಚಿಸಿದ್ದು ಎಂದು ಕೆಲವರು ಹೇಳಿದರು. ಇನ್ನು ಕೆಲವರು ಅವು ತಾವಾಗೇ ಸೃಷ್ಟಿಸಲ್ಪಟ್ಟವು ಎಂದು ವಿವರಣೆ ಕೊಟ್ಟರು. ಅಲ್ಲಿ ಭೂತಗಳು ವಾಸವಾಗಿರುವುದರಿಂದ ತಾವಾರು ಅತ್ತ ಕಡೆ ಸುಳಿಯುವುದೇ ಇಲ್ಲವೆಂದು ಅದರ ಬಗ್ಗೆ ಮಾತನಾಡಲು ಕೆಲವರು ಅಂಜಿದರು. ಇವರೆಲ್ಲರೊಡನೆ ಸಂವಾದದಲ್ಲಿ ಆ ಪ್ರದೇಶದ ಹೆಸರು ಅಂಗಕೋರ್ ವಾಟ್ ಎಂಬುದು ಮೌಹಟ್ಗೆ ತಿಳಿಯಿತು. ಮತ್ತೆ ಯಾವ ವಿವರಗಳನ್ನು ತಿಳಿಯಲು ಸಾಧ್ಯವಾಗಲಿಲ್ಲ. ಮೌಹಟ್ ಇದನ್ನು ಕಟ್ಟಿದ ರಾಜರು, ಶಿಲ್ಪಿಗಳು, ಕಲಾವಿದರು ಯಾರೆಂಬುದು ಬಹುಶಃ ಕಾಲಗರ್ಭದಲ್ಲಿ ಶಾಶ್ವತವಾಗಿ ಕರಗಿ ಹೋದಂತಿದೆ. ಮುಂದೆಂದಾದರೂ ಈ ಮಹಾಸ್ಮಾರಕಗಳ ಬಗ್ಗೆ ನಾವು ಅರಿಯುತ್ತೇವೋ ಇಲ್ಲವೋ ಎಂಬ ಅನುಮಾನದೊಂದಿಗೆ ತನ್ನ ಡೈರಿ ಮುಗಿಸುತ್ತಾನೆ. ಎರಡನೇ ಪ್ಯಾರಾಗ್ರಾಫ್. ಇಬ್ಬರು ಕದೀಮರು ಅಪಾರ ಹಣದೊಂದಿಗೆ ರೈಲು ಹತ್ತಿದರು. ಹೋಟೆಲೊಂದರಲ್ಲಿ ಉಳಿದುಕೊಂಡು ತಮ್ಮ ವಂಚನೆ ಪ್ರಕರಣ ಪ್ಯಾರಿಸಿನ ಪತ್ರಿಕೆಗಳಲ್ಲಿ ಬರುವುದನ್ನೇ ಎದುರು ನೋಡುತ್ತಾ ಕೆಲವು ದಿನ ಕಾದರು. ಎಷ್ಟು ದಿನ ಕಾದರೂ ಪತ್ರಿಕೆಗಳಲ್ಲಿ ಅದರ ಸುದ್ದಿಯೇ ಇಲ್ಲ. ಹಾಗಿದ್ದರೆ ಏನು ನಡೆದಿರಬಹುದು ಎಂದು ಪರೀಕ್ಷಿಸಲು ಇಬ್ಬರು ಮಾರುವೇಷದಲ್ಲಿ ಗುಟ್ಟಾಗಿ ಪ್ಯಾರಿಸ್ಗೆ ಹಿಂತಿರುಗಿದರು. ಪ್ಯಾರಿಸ್ಗೆ ಬಂದಾಗ ಅವರಿಗೆ ಅಚ್ಚರಿ ಕಾದಿತ್ತು. ಅವರ ಬಳಿ ಐಫಿಲ್ ಗೋಪುರ ಕೊಂಡ ಗಿರಾಕಿ ಪಾಯ್ಸನ್. ಅವನ ವ್ಯಾಪಾರದ ಕಥೆ ಕೇಳಿದವರೆಲ್ಲ ಐಫಿಲ್ ಗೋಪುರ ಕೊಂಡಿದ್ದಾನೆಂದು ಬಿದ್ದು ಬಿದ್ದು ನಕಲು ಪ್ರಾರಂಭಿಸಿದಾಗ ಮೋಸ ಹೋಗಿದ್ದು ಅರಿವಾಗಿ ಅವಮಾನ ತಾಳಲಾರದೆ ದೇಶ ಬಿಟ್ಟು ಓಡಿ ಹೋಗಿದ್ದ. ಈ ವಂಚನೆ ಪ್ರಕರಣವನ್ನು ಪೊಲೀಸರಿಗೆ ಸಹ ಆತ ವರದಿ ಮಾಡಲಿಲ್ಲ. ಅವನನ್ನು ವಂಚಿಸಿ ಯಾವ ತೊಂದರೆಯೂ ಇಲ್ಲದೆ ಪಾರಾದ ಲಸ್ಟಿಂಗ್ ಮತ್ತು ಡಾನ್ ಕೊಲೆನ್ಸ್ ಮತ್ತೊಮ್ಮೆ ಐಫಿಲ್ ಗೋಪುರವನ್ನು ಮಾರುವ ಪ್ರಯತ್ನ ಮಾಡಿದರು. ನೀವು ಆಲ್ರೆಡಿ ಏನಾದರೂ ಈ ಪುಸ್ತಕ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಚಂದನ್, ಸೈನಿಂಗ್ ಆಫ್.